ಸಿದ್ದರಾಮಯ್ಯ ಅವರ ಮೇಲೆ ಎಫ್ ಐ ಆರ್ ಆಗಿರುವಂಥದ್ದು ನಿಜಕ್ಕೂ ಇದು ಅನ್ನೋದು ದ್ವೇಷದ ರಾಜಕಾರಣ ಅನ್ಸುತ್ತೆ ಮೇಡಮ್ ಹಿಂದೆ.
ಹ್ಞೂ ನೋಡಿ, ಅದಂತೂ ಯಾವತ್ತಿದ್ರೂ ದ್ವೇಷದ ರಾಜಕಾರಣ ಆಗ್ತಾ ಇದೆ, ಅದು ತಮಗೂ ಎಲ್ಲರಿಗೂ ಗೊತ್ತಿದೆ. ಈಗ ಎಫ್ ಐ ಆರ್ ಆಗಿದೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಆದರೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವಂಥ ಪ್ರಮೇಯನೇ ಇಲ್ಲ. ನಾವೆಲ್ಲರೂ ಸಿದ್ದರಾಮಯ್ಯನವರ ಜೊತೆ ಗಟ್ಟಿಯಾಗಿ ನಿಂತೀವಿ.
ಇಲ್ಲ, ಮೊದಲು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೇಳ್ತಿದ್ರು, ಈಗ ಯಡಿಯೂರಪ್ಪನ ವಿಚಾರದಾಗೆ ತಾವು ಯಾಕೆ ಕೊಡ್ತಾ ಇಲ್ಲ ಅನ್ನೋದು.
ಹ್ಞೂ ಹಾಂ ಒಂದು ಮಾತನ್ನೇ ಹೇಳಲಿಕ್ಕೆ ಬಯಸ್ತೀನಿ. ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರಲ್ಲ ಯಡಿಯೂರಪ್ಪ ಸಾಹೇಬರು, ಆವಾಗ ಅವ್ರ ಮೇಲೆ ಇನ್ನೂ ಎಫ್ ಐ ಆರ್ ಇತ್ತಲ್ಲ, ಕೇಸ್ ನಡೀತಾ ಇತ್ತಲ್ಲ. ಕುಮಾರಸ್ವಾಮಿ ಅವರು ಅವರ ಮೇಲೆ ಎಫ್ ಐ ಆರ್ ಆದಾಗ ಒಂದು ಡಿನೋಟಿಫಿಕೇಷನ್ ವಿಚಾರದಲ್ಲಿ, ಒಂದು ಮೈನಿಂಗ್ ವಿಚಾರದಲ್ಲಿ ಎರಡೆರಡು ಎಫ್ ಐ ಆರ್ ಆದರೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಮುಖ್ಯಮಂತ್ರಿಗಳಾದರು. ಮೊದಲು ತಮ್ಮ ಎಡೆಯಲ್ಲಿ ಏನು ಬಿದ್ದಿದೆ ಅನ್ನೋದನ್ನ ನೋಡ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಬಟ್ ಮಾಡಿ ತೋರಿಸಿ.
ಅಂದರೆ ನಾವು
ಇದು ರಾಜಕೀಯ ಪ್ರೇರಿತವಾದಂಥ ಕೇಸ್ ಇದೆ, ನಾವು ರಾಜಕೀಯವಾಗಿಯೇ ಎದುರಿಸ್ತೀವಿ. ಈ ಹೈಕೋರ್ಟ್ನಲ್ಲಿ ನಮಗೆ ಹಿನ್ನಡೆ ಆಗಿರ್ಬೋದು, ಆದರೆ ನಾವು ಮೇಲ ಹಂತದಲ್ಲಿ ನಾವು ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಏನು ಚರ್ಚೆ ಮಾಡಿ ಏನು ಹೇಳ್ತೀನಿ ಅಂತ ಹೇಳಿದರೆ ಮೇಲ್ಮನವಿಯನ್ನು ಖಂಡಿತ ಸಲ್ಲಿಸ್ತೀವಿ.
ಮೇಲ್ಮನೆ ಅಂದ್ರೆ ಅವರು ರಾಜಕೀಯವಾಗಿ ಏನು ದುರುದ್ದೇಶ ಇತ್ತು ಅದು ಸಕ್ಸಸ್ ಆತ ಅನ್ನುವಂಥದ್ದು.
ನೋಡಿ, ಸಕ್ಸಸ್ ಆಯಿತು ಫೇಲ್ ಆಯಿತು ಅದು ಗೊತ್ತಾಗುತ್ತೆ ಬಂದು ಬರುವಂಥ ದಿನದಲ್ಲಿ.
ಒಟ್ಟಿನಲ್ಲಿ ಕೊಡ ಅಂದ್ರೆ ರಾಜೀನಾಮೆ ಕೊಡಲ್ಲ ಹಂಗೆ ಮುಂದೆ.
ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವಂಥ ಪ್ರಶ್ನೆಯೇ ಬರೋದಿಲ್ಲ. ಎಲ್ಲಿಯವರೆಗೆ ಜನರ ಒಂದು ಆಶೀರ್ವಾದ ಅವ್ರ ಮೇಲೆ ಇದೆ, ನಮ್ಮೆಲ್ಲರ ಒಂದು ಸಹಕಾರ ಅವ್ರ ಜೊತೆಯಲ್ಲಿದೆ, ಹೈಕಮಾಂಡ್ನ ಒಂದು ಸಹಕಾರ ಅವ್ರ ಜೊತೆಯಲ್ಲಿದೆ, ರಾಜೀನಾಮೆ ಕೊಡುವಂಥ ಪ್ರಶ್ನೆನೇ ಇಲ್ಲ.
ಈಗ Gruhalakshmi ಯೋಜನೆ ಬಗ್ಗೆ ಏನು?
Thanks.
ಹಾಂ.